ಜುಗುಳ್ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಂಘದ ಸಾಧಾರಣ ಸಭೆ. ಸಂಘಕ್ಕೆ 88.99 ಲಕ್ಷ ರೂಪಾಯಿ ನಿವ್ವಳ ಲಾಭ. ಅಣ್ಣಾಸಾಬ್ ಪಾಟೀಲ್ ಮಾಹಿತಿ. ಜುಗುಳ್ ಗ್ರಾಮದ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದಿಂದ ರೈತರಿಗೆ ಹಾಗೂ ಸ್ತ್ರೀಶಕ್ತಿ ಸಂಘಗಳಿಗೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ ನೀಡುವ ಮೂಲಕ ಸಹಕಾರಿಯು ಸಮಾಜ ಸೇವೆಯಲ್ಲಿ ತೊಡಗಿದೆ ಎಂದು ಚಿದಾನಂದ್ ಬಸವಪ್ರಭು ಕೋರೆ ಸಹಕಾರಿ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕ ಹಾಗೂ ಸಂಘದ ಅಧ್ಯಕ್ಷ ಅಣ್ಣಾಸಾಬ್ ಪಾಟೀಲ್ ಹೇಳಿದರು. ಅವರು ಬುಧವಾರ ದಿನಾಂಕ 17ರಂದು ಕಾಗವಾಡ ತಾಲೂಕಿನ ಜುಗುಳ್ ಗ್ರಾಮದ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ 106ನೇ ವಾರ್ಷಿಕ ಸರ್ವಸಾಧಾರಣ ಸಭೆಯನ್ನುದ್ದೇಶಿಸಿ ಮಾತನಾಡುತ್ತಿದ್ದರು. ಸನ್ 2024-25ನೇ ಸಾಲಿನಲ್ಲಿ ಸಂಘಕ್ಕೆ 88.99 ಲಕ್ಷ ರೂಪಾಯಿ ನಿವ್ವಳ ಲಾಭವಾಗಿದ್ದು, ಸದಸ್ಯರಿಗೆ ಶೇಕಡಾ 16ರಷ್ಟು ಲಾಭಾಂಶ ವಿತರಿಸಲಾಗುವುದು ಎಂದರು.
ಜಮೀನಿರುವಂತ ರೈತರು ಸಹಿತ ಈ ಸೊಸೈಟಿಯ ಲಾಭ ಮುಟ್ಟಬೇಕು ಅನ್ನೋಂಥದ ಒಂದು ಮಹತ್ವಾಕಾಂಕ್ಷೆಯನ್ನು ನಾವು ಆಡಳಿತ ಮಂಡಳಿಯವರು ಹಾಕೊಂಡಿದ್ದೀವಿ. ಆ ದೃಷ್ಟಿಯಲ್ಲಿ ನಾವು ನಡೀತಾ ಇದ್ದೀವಿ. ಹೋದ ವರ್ಷ ಒಂದು ಘೋಷಣೆ ಮಾಡಿದ್ದೆ ನಾವು, 12% ಬಡ್ಡಿ ತುಂಬಿದ್ರೆ, ಬಡ್ಡಿ ಸಾರಿ ಅಲ್ಲ, 12 ಬಡ್ಡಿ ಗಟ್ಟ ತುಂಬಿದ್ರೆ ನಿಮ್ಗೆ 12% ನಾವು ಬಡ್ಡಿ ಹಿಡಿತೀವಿ ಅಂತ ಹೇಳಿ ಒಂದು ಹೋದ ವರ್ಷ ಒಂದು ಮಾಹಿತಿಯನ್ನು ನಾವು ಕೊಟ್ಟಿದ್ವಿ. ಅದು ಎಷ್ಟು ಮಂದಿ ತುಂಬಿದ ಅಂದ್ರೆ ಕೇವಲ 6 ತಿಂಗಳು. ಹೋದ ವರ್ಷ ನಾವು ಜನರಲ್ ಬಾಡಿ ಆದದ್ದು ಇದೇ ತಿಂಗಳದಾಗ ಹೆಚ್ಚ ಕಡಿಮೆ ಸೆಪ್ಟೆಂಬರ್ದಾಗ ಆಗಿತ್ತು. ನಮ್ದು ವಸೂಲಾತಿ ಶುರು ಆದದ್ದು ಜನವರಿ ಹಿಡ್ಕೊಂಡು ಜೂನ್ ತನಕ 323 ಮಂದಿ 4,74,04,020 ರೂಪಾಯಿ ಸಾಲ ಮರುಪಾವತಿ ಮಾಡಿ 53,48,605 ರೂಪಾಯಿ ಬಡ್ಡಿ ಕೊಟ್ಟಿದ್ದಾರೆ. ಇದು ಟೋಟಲಿ ಸಾಲ ತೆಗೆದಂತ ಪರ್ಸೆಂಟೇಜ್ ಪ್ರಕಾರ 6 ತಿಂಗಳದಾಗ ರೈತರು 12% ಪ್ರಕಾರ ಅಂದ್ರೆ 39% ರೈತರು ಇದರ ಸದುಪಯೋಗ ತಗೊಂಡಿದ್ದಾರೆ. ಅದ್ರ ರಕಮ್ ಎಷ್ಟಾಗ್ತೈತಪ್ಪ ಅಂತಂದ್ರೆ ಹೆಚ್ಚು ಕಡಿಮೆ 8,89,760 ರೂಪಾಯಿ ಆಗ್ತೈತಿ. ಇಷ್ಟು ರೈತರಿಗೆ ರೊಕ್ಕ ಉಳಿತಾವ. ಇದು ಡಿವಿಡೆಂಡ್ ಅದ ಬರುವಂತ 76ನೇ ಇಸ್ವಿದಾಗ ಬಾಕಿ ಕ್ರೆಡಿಟ್ ಸೊಸೈಟಿಗಳು ಜಗ್ತಾವಿಲ್ಲ ಗೊತ್ತಿಲ್ಲ. ಆದ್ರೆ ಈ ಜುಗೂಳ್ ನಿಮ್ಮ PKPS ಸಹಕಾರಿ ಸಂಘ ಯಾವುದೇ ಪರಿಸ್ಥಿತಿದಾಗ ಮಾರ್ಚ್ 31ಕ್ಕೆ ಕ್ಲೋಸ್ ಆಗೋದ. ಕ್ಲೋಸ್ ಆಗಲಿಲ್ಲ ಅಂದ್ರೆ ಅದನ್ನ ಅವ್ರು ಸರ್ಕಾರದವ್ರು ಕೇಳುದಿಲ್ಲ. ಯಾಕಂದ್ರೆ ಕ್ರೆಡಿಟ್ ಸೊಸೈಟಿಗೆ ಇರುವಂತ ಕಾಯ್ದೆ ಕಾನೂನು ಬೇರೆ, ಮತ್ತು PKPS ಇರುವಂತ ಕಾಯ್ದೆ ಕಾನೂನು ಬೇರೆ. ಇದು ಹೆಚ್ಚು ಕಡಿಮೆ ಸೆಮಿ ಗೌರ್ಮೆಂಟ್ ಇದ್ದಂಗೆ.
DCC bank ಅಂಡರ, ಸರ್ಕಾರದ ಅಂಡರ್ ನಡೆಯುವಂತ ಈ ಸಂಸ್ಥೆ. ಅದಕ್ಕೆ ನಾ ದಯವಿಟ್ಟು ಎಲ್ಲರಲ್ಲಿ ವಿನಂತಿ ಮಾಡ್ಕೋತೇನೆ. ಕಬ್ಬುಗಳು ಈಗ ಸದ್ಯಕ್ಕೆ ನಾಳೆ ಅಕ್ಟೋಬರ್ 5ನೇ ತಾರೀಕು ಹಿಡ್ಕೊಂಡು ಫ್ಯಾಕ್ಟ್ರಿ ಶುರು ಆಗ್ತಾವ. ನಮ್ಮ ಚಿಕ್ಕೋಡಿ ಫ್ಯಾಕ್ಟ್ರಿ ಬಹುತೇಕ 5ನೇ ತಾರೀಕು ಸ್ಟಾರ್ಟ್ ಆಗ್ತೈತಿ. ಮಹಾರಾಷ್ಟ್ರದವ್ರ ಇದು ನನ್ನ ಮಾಹಿತಿ ಪ್ರಕಾರ 10-15 ತಾರೀಕು ಸಹಿತ ಮಹಾರಾಷ್ಟ್ರದವರು ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡ್ತಾರೆ. ಎಲ್ಲರೂ ಸ್ಟಾರ್ಟ್ ಮಾಡಿದಾಗ 15 ಅಥವಾ 10 ತಿಂಗಳದಾಗ ಕೊಡುವಂತ ಬಿಲ್ ಕೊಡುವಂತ ವ್ಯವಸ್ಥೆಗಳು ಹೆಚ್ಚಿಗೆ ಮಾಡಿದಾರೆ. ಅದ್ರ ಮಾಹಿತಿ ಹೆಂಗೈತಿ ಅಂದ್ರೆ, ಅಪಘಾತ ವಿಮೆ ನಾವು ಸಂಘದಿಂದ 33 ರೂಪಾಯಿ ತುಂಬಬೇಕು, ಮತ್ತು ರೈತರು ಯಾರು ಬೆಳೆ ಸಾಲ ತಗೋತೀರಿ ನೀವು 33 ರೂಪಾಯಿ ತುಂಬಬೇಕು. ಇದು ಎಷ್ಟು ವರ್ಷ ಅವಧಿಗೆ ಅಂದ್ರೆ 3 ವರ್ಷದಾಗ 33 ರೂಪಾಯಿ. ಒಮ್ಮೆ 33 ರೂಪಾಯಿ ತುಂಬಿದ್ರೆ 3 ವರ್ಷದಾಗ ತುಂಬು ಕಾಮಿಲ್ಲ. ಇದಕ್ಕೆ DCC ಬ್ಯಾಂಕ್ದವ್ರ ಕರ್ನಾಟಕ ಸರ್ಕಾರದವರ 2 ಲಕ್ಷ ರೂಪಾಯಿ ಅಪಘಾತ ವಿಮೆ ಕೊಡ್ತಾರೆ. ಮತ್ತು ನಾವು ನಮ್ಮ ಸೊಸೈಟಿಯಿಂದ ಒಂದು ಅಪಘಾತ ವಿಮೆಯನ್ನು ಮಾಡಿದ್ದೀವಿ. ಅದೆಷ್ಟು ಮಾಡಿದೀವಿ ಅಂದ್ರೆ ಮೆಂಬರ್ ಬೆಳೆ ಸಾಲ ಮತ್ತು BDP ಇದ್ದಂಥ ಸಾಲಗಾರಿಗೆ 1634 ಜನರಿಗೆ 175 ರೂಪಾಯಿ ತುಂಬ್ತೀವಿ, ಅವ್ರಿಗೆ 3 ಲಕ್ಷ ರೂಪಾಯಿ ಬರ್ತಾವೆ. ಮತ್ತು ಬಿನ್ ಸಾಲಗಾರ 403 ಜನ ಅದಾರು, ಅವ್ರಿಗೆ 50 ರೂಪಾಯಿ ತುಂಬ್ತೀವಿ, ಅವ್ರಿಗೆ 1 ಲಕ್ಷ ರೂಪಾಯಿ ಬರ್ತಾವೆ. ಅಪಘಾತ ಆಗಲಿ ಅಂತ ಹೇಳಿ ಯಾರೂ ಬೇಡ್ಕೋದಿಲ್ಲ. ಆದ್ರೆ ಅಚಾನಕ್ ನಾವು ಯಾವತ್ತು ಇವತ್ತಿನ ದಿನಮಾನ ಅಂದ್ರೆ ಯಂತ್ರದ ನಡೆದೈತಿ ನಮ್ದು. ನಾವು ಎಲ್ಲಿ ಹೋಗ್ತೀವೋ ತಿರುಗಿ ಮನೆಗೆ ಬರ್ತೀವೋ ಇಲ್ಲ ನಮ್ಗೆ ಗೊತ್ತಿಲ್ಲ. ಈಗ ಒಂದು ಹೋದ ವರ್ಷ ಒಂದು ಕಾರ್ಯಕ್ರಮ ಆಯ್ತು, ಒಂದು ಮದುವೆ ಕಾರ್ಯಕ್ರಮ ಇತ್ತು. ಪ್ರಭಾಕರ್ ಕಾಲಾಪುರಿ ಪಾಪ ಅವನ ತನ್ನ ಪಾಲಿಂದ ಮೇವು ಮಾಡ್ಕೊಂಡು ಬಂದ್ಬಿಟ್ಟ. ಅವ್ನು ಈ ಕಡೆ ಬಂದಂತ ಒಂದು ಮೋಟರ್ ಸೈಕಲ್ ಡಿಕ್ಕಿ ಆಗಿ ಅಚಾನಕ್ ಆಗಿ ಅವ ಜಾಗದ ಮೇಲೆ ಸ್ಪಾಟ್ದಾಗ ಸತ್ಬಿಟ್ಟ. ಆ ಮೋಟರ್ ಸೈಕಲ್ ಯಾವುದೇ ರೀತಿಗೆ ಇನ್ಶೂರೆನ್ಸ್ ಇಲ್ಲ, ಏನೂ ಇಲ್ಲ, ಏನೂ ಸಿಗದೆ ಇರೋ ಟೈಮ್ದಾಗ ಅವನ ಮಗನಿಗೆ, ಅವನ ಮಗನ ಸಲುವಾಗಿ ಅವ್ರದ್ದು ಯಾವುದೋ ಪಾಪ ಜಮೀನಿಲ್ಲ, ಆದರೂ ಸಹಿತ ಅವನ ಮಗ ಈಗೇನು ಬೆಳಗಾವಿ ಕೋರ್ಟಿಗೆ ಬರ್ತಾನೋ ಏನೋ ನಾ ಕೇಳಿಲ್ಲ. ಅವನು ಡ್ರಾಯಿಂಗ್ ಟೀಚರ್ ಇದ್ದಾರೆ, ಅವನು ತನ್ನ ಮನೆ ಕಟ್ಟಿದನೋ ಮತ್ತು ನಮ್ಗೆ ಇದಾಗೈತಿ ಅಂತ ಹೇಳಿ ಭಾಳ ವಿನಂತಿ ಮಾಡ್ಕೊಂಡು ಒಂದು 50,000 ರೂಪಾಯಿ BDP ಸಾಲ ಕೊಟ್ಟಿದ್ದೀವಿ ಪ್ರಭಾಕರನ ಹೆಸರಲ್ಲಿ. ಅದರ ಅನುಕೂಲ ಅವನು ಬರುವಂಥ ಇನ್ನೊಂದು ಒಂದು ತಿಂಗಳ ಒಳಗಾಗಿ ಅವನು 3 ಲಕ್ಷ ರೂಪಾಯಿ ಸರ್ಕಾರದಿಂದ ನಮ್ಮ ಸೊಸೈಟಿದಿಂದ ಇನ್ಶೂರೆನ್ಸ್ ಸಿಗ್ತಾವ ಅಂತ ಹೇಳಿ ಭಾಳ ಹೆಮ್ಮೆಯಿಂದ ಹೇಳಕ್ ಬಯಸ್ತೀನಿ ನಿಮಗೆ. ಇದೇ ಪ್ರಕಾರ ಈಗ ಮತ್ತೊಂದು ಇನ್ಶೂರೆನ್ಸ್ ಸ್ಕೀಮ್ ನಾವು ಮಾಡಿದ್ದೀವಿ. ನಾವು ಇಲ್ಲಿ ಶಿರಗುಪ್ಪಿ ಸೊಸೈಟಿಗೆ ಅದಕ್ಕೆ ಇದೇ ರೀತಿ ಕಳೆದ 2 ವರ್ಷದಿಂದ ಅವ್ರು ಮಾಡಿದಾರೆ. ಅದೇ ಪದ್ಧತಿಯನ್ನ ನಾವು ಇಲ್ಲಿ ಮಾಡಿದ್ದೀವಿ. ಎನಿ ಆಪರೇಷನ್ ಆಗಲಿ, ಅವನ ಕಣ್ಣಿನ ಆಪರೇಷನ್ ಆಗಲಿ, ಹರ್ನಿ ಆಪರೇಷನ್ ಆಗಲಿ, ಕಾಲಿಂದಾಗಲಿ, ಸ್ತ್ರೀ ರೋಗ ಯಾರು ಹೆಣ್ಮಕ್ಳು ಅದು ಯಾವ ಆಜಾರ ಇದ್ದವರಿಗೆ ಅಥವಾ ಹೃದಯ ಶಸ್ತ್ರಚಿಕಿತ್ಸೆ ಆಗಲಿ, ಯಾವುದೇ ಆಪರೇಷನ್ ಆಯ್ತಂದ್ರೆ ಸೊಸೈಟಿ ವತಿಯಿಂದ ನಾವು 5,000 ರೂಪಾಯಿ ಸಹಾಯಧನ ಕೊಡ್ತೀವಿ.
100 ಕಟ್ಟಬೇಕಾದಂದ್ರೆ 150 ರೂಪಾಯಿ. ಈಗ ಶಿರಗುಪ್ಪ್ಯಾಗ 160 ರೂಪಾಯಿ ತಗೊಂಡಿದ್ದರು. ಅವ್ರು ಒಂದು ಸ್ಲ್ಯಾಬ್ ಮಾಡಿದಾರೆ, 7,000, 4,000, 3,000. ಅದಕ್ಕೆ ನಾವು ಅದನ್ನೆಲ್ಲ ತೆಗೆದು ಎಲ್ಲ ರೈತರಿಗೆ ಆಪರೇಷನ್ಗೆ ಇದು ಕಂಪಲ್ಸರಿ ಏನಪ್ಪಾ ಅಂತಂದ್ರೆ ನಿಮ್ಮದು ಡಿಸ್ಚಾರ್ಜ್ ಹಿಸ್ಟ್ರಿ ಮತ್ತು ಡಾಕ್ಟರ್ ಸರ್ಟಿಫಿಕೇಟ್, ಹಾಸ್ಪಿಟಲ್ ಬಿಲ್ ಇದು ಅವಶ್ಯಕತೆ ಐತಿ. ಮತ್ತು ಇವೆರಡೂ ಸಮೇತ ಎಲ್ಲರ ನಿಮ್ಗೆ ಯಾವ್ದಾದ್ರು ಸ್ಕೀಮ್ದಾಗ ಸಿಕ್ಕಿದ್ರೆ, ಈಗ ನಾವು ನಮ್ಮ ಚಿಕ್ಕೋಡಿ ಬ್ಯಾಂಕ್ ಸ್ಕೀಮ್ ಐತಿ ಅಥವಾ ಪ್ರಧಾನಮಂತ್ರಿ ಆರೋಗ್ಯ ಸ್ಕೀಮ್ದಾಗ ಐತಿ, ಇಂಥ ಸ್ಕೀಮ್ದಾಗ ಸಿಕ್ಕಿದ್ರೆ ಸಹಾಯ ಸಿಗೋದಿಲ್ಲ. ಯಾರಿಗೆ ಯಾವ ಸಹಾಯ ಸಿಗುವುದಿಲ್ಲ ಅಂತ ರೈತರು ಈ ಯಾವ ಆಪರೇಷನ್ ಜರುಗಿತ ಬಂದ್ರೆ ಸೊಸೈಟಿ ವತಿಯಿಂದ ತಮಗೆ 5,000 ರೂಪಾಯಿಗಳ ಸಹಾಯವನ್ನ ಕೊಡುವಂತ ವ್ಯವಸ್ಥೆಯನ್ನ ನಾವು ಮಾಡಿದ್ವಿ. ತಾವು ಅನ್ಕೊಂಡು ಈ ವರ್ಷ ಡಿವಿಡೆಂಟ್ ನಮ್ಮದು 16%. ಕೆಲವೊಬ್ಬರ ಸ್ನೇಹಿತರು ಕೇಳಿದ್ರು ನಮಗೆ, ಎಲ್ಲ ಸೊಸೈಟಿಯವರ 25% ಕೊಡ್ತಾರೋ, ನೀವು ಯಾಕೆ 16% ಕೊಡ್ತೀರಿ, ನೀವು ಯಾಕೆ ಕೊಡೋದಿಲ್ಲ ಅಂತೇಳಿ. ಆದ್ರೆ ನಮ್ಗೆ ಸೊಸೈಟಿದ 1 ಕೋಟಿ 98 ಲಕ್ಷ ರೂಪಾಯಿ ನಾವು ಈ ರೈತರಿಟ್ಟಂತ ಶೇರ್ ಇದಾವೆ. ಇದ್ರಾಗ 98 ಲಕ್ಷ ರೂಪಾಯಿ DCC ಬ್ಯಾಂಕಿಗೆ ಈ ಸೊಸೈಟಿ ಡಿಪಾಸಿಟ್ ಇದಾವೆ. ಅದಕ್ಕೆ ಅವ್ರು ಎಷ್ಟು ಕೊಡ್ತಾರೆ ಅಂದ್ರೆ 4 ರೂಪಾಯಿ 10 ಪೈಸೆ ಕೊಡ್ತಾರೆ. ನಮ್ಮಲ್ಲೇ ದುಡಿಯುವಂತ ರಕಮ 1 ಕೋಟಿ ರೂಪಾಯಿ. ಈ ಟೋಟಲ್ ನಾವು ಕೊಡುವಂತ ಡಿವಿಡೆಂಟ್ 1 ಕೋಟಿ 88 98 ಲಕ್ಷ ರೂಪಾಯಿಗೆ ನಾವು ಭಾಗಾಕಾರ ಮಾಡಿಕೊಡ್ಬೇಕಾಗ್ತೈತಿ. ನಾವು ಕೊಡುವಂತ ಡಿವಿಡೆಂಟ್ ಈ ವರ್ಷ 31,79,000 ರೂಪಾಯಿ ಕೊಡ್ಬೇಕು. ಬಾಕಿ ಇತರ ಕ್ರೆಡಿಟ್ ಸೊಸೈಟಿ ಅವರೆಲ್ಲ ಈಗ ನಮ್ಮವ್ರ ಕೊಡ್ತಿರ್ತಾರೆ, ಅವರೆಲ್ಲ 2-3 ಲಕ್ಷ ರೂಪಾಯಿ ಇದಾರೆ. ಅದಕ್ಕೆ ಅವ್ರು ಶೇರ್ ಮಾಡುವಾಗ ಏನೈತಿ, ಅವ್ರು ಸ್ವತಂತ್ರ ಇದಾರು. ಅದಕ್ಕೆ ಮತ್ತು ಇದಕ್ಕೆ ತುಲನಾ ಮಾಡ್ಲಿಕ್ಕೆ ಬರುದಿಲ್ಲ. ಅದಕ್ಕೆ ಇದೊಂದು ಸ್ವಲ್ಪ ತಮ್ಮಲ್ಲಿ ಇರಲಿ. ಈ ಸೊಸೈಟಿ ತಮ್ಮೆಲ್ಲರ ಒಂದು ಸಹಾಯ ಸಹಕಾರದಿಂದ ಈ ವರ್ಷ ಈ ಸೊಸೈಟಿ ಒಂದು ಚಿನ್ನದಂತ ಒಂದು ಪ್ರಗತಿ ನೋಟವನ್ನ ನಾನು ನಿಮ್ಗೆ ಹೇಳ್ತೀನಿ. ಈ ವರ್ಷ ಇದ್ದಂತ ಮೆಂಬರ್ ಸಂಖ್ಯೆ.
ಸಹಕಾರಿಯ ಉಪಾಧ್ಯಕ್ಷ ಶಿವಗೌಡ ಭಾಸ್ಕರ್ ಪಾಟೀಲ್ ಮಾತನಾಡಿ, ಸಂಘದಲ್ಲಿ ಒಟ್ಟು 2918 ಸದಸ್ಯರಿದ್ದು 51.69 ಕೋಟಿ ರೂಪಾಯಿ ದುಡಿಯುವ ಬಂಡವಾಳ ಮತ್ತು 31.17 ಕೋಟಿ ರೂಪಾಯಿ ಸಾಲ ವಿತರಿಸಲಾಗಿದೆ. 30.97 ಕೋಟಿ ರೂಪಾಯಿ ಠೇವು ಸಂಗ್ರಹಿಸಿ 2 ಕೋಟಿ ರೂಪಾಯಿ ಷೇರು ಬಂಡವಾಳ ಹೊಂದಿದೆ. 5.13 ಕೋಟಿ ರೂಪಾಯಿಗಳ ಸ್ವಂತ ನಿಧಿಗಳನ್ನು ಹೊಂದಿದ್ದು, ಸ್ತ್ರೀಶಕ್ತಿ ಸಂಘಗಳಿಗೆ 60.35 ಲಕ್ಷ ರೂಪಾಯಿ ಸಾಲ, ರೈತರಿಗೆ 21 ಲಕ್ಷ ರೂಪಾಯಿಗಳ ಗೊಬ್ಬರ ಸಾಲ ವಿತರಿಸಲಾಗಿದೆ. ಬೆಳೆ ಸಾಲ ವಸೂಲಾತಿ ಶೇಕಡಾ 97ರಷ್ಟು ಹಾಗೂ ಬಿಡಿಪಿ ಸಾಲ ವಸೂಲಾತಿ ಶೇಕಡಾ 91ರಷ್ಟು ಇದ್ದು, ಅಡಿಟ್ ವರ್ಗ ಅ ಆಗಿದೆ ಎಂದರು.
ಅಭಿವೃದ್ಧಿಗಾಗಿ ಡಿಸಿಸಿ ಬ್ಯಾಂಕ್ ಬೆಳಗಾಂ ಹಾಗೂ ಅಧಿಕಾರಿ ವರ್ಗ ಕ್ರಮ ಕೈಗೊಳ್ಳುವ ಮುಂದುವರಿಯುವುದು. ಅಭಿವೃದ್ಧಿಗಾಗಿ.
ವಿನಂತಿ. ಲಾಭಾಂಶವನ್ನು ವರದಿ ಅವಧಿಯಲ್ಲಿ ಕೊನೆಗೆ 88,89,760.91. ನಿವ್ವಳ ಲಾಭ ಗಳಿಸಿ ಸದಸ್ಯರಿಗೆ 100% 14ರಷ್ಟು ಲಾಭಾಂಶ, ₹91,79,069 ಡಿವಿಡೆಂಡ್ ಹಂಚಲು ನಿರ್ದೇಶಕ ಮಂಡಳಿಯ ಸಭೆಯಲ್ಲಿ ತೀರ್ಮಾನಿಸಲಾಯಿತು.
ನೀವೇ ನಾ ಯಾರ ಕೂಡ ಕೊಡೋಲ್ಲ, ಎಲ್ಲರ ಬಟ್ಲೆ ಕೂಡಿ, ನಾ ಯಾರ ಕೂಡ ನೀವೆಲ್ಲ ನೀವೆಲ್ಲರೂ ಕೂಡಿ ಅಂತ ಹೇಳಿ ನೀವು ಕೂಡ್ರೆ ಕೊಡ್ರಿ ಯಾರು ಯಾರು
ಸದಸ್ಯರು ಇದನ್ನು ಅನುಮೋದಿಸುತ್ತೀರೆಂದು ನಂಬಿದ್ದೇನೆ ಅಂತ ವಾರ್ಷಿಕವರೆಗೆ ಪೂರ್ಣ ವಿರಾಮ ನೀಡುತ್ತೇನೆ. ಇದಲ್ಲದೆ ಈ ವರ್ಷದ ನಮ್ಮ ಸಂಘ ನಮ್ಮ ತಾಲೂಕಿನಲ್ಲಿ 20 ಬ್ರಾಂಚ್ಗಳಿದಾವೆ. ಆ ಸಂಘದಾಗ ನಾವು ರೈತರಿಗೆ ಎಷ್ಟು ಫೆಸಿಲಿಟಿ ಕೊಟ್ಟಿದ್ದೇವೆ ಅಂದ್ರೆ ಸಾಕಷ್ಟು ಫೆಸಿಲಿಟಿ ಕೊಟ್ಟಿದ್ದೇವೆ.
ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರಾಜ್ಕುಮಾರ್ ಹುನ್ನರ್ಗಿ ವರದಿ ವಾಚನ ಮಾಡಿದರು.
ರೂಪಾಯಿ, ಸಾಫ್ಟ್ವೇರ್ 20,000 ರೂಪಾಯಿ, ಡೆಸ್ಕ್ಟಾಪ್ ಸವಕಳಿ 65,000 ರೂಪಾಯಿ, ಕಟ್ಟಡ ಸವಕಳಿ 4,20,000 ರೂಪಾಯಿ, ಗಣಕಯಂತ್ರ ಸವಕಳಿ 70,000 ರೂಪಾಯಿ, ಆಡಳಿತ ಮಂಡಳಿ ಸಭೆ ಭತ್ಯೆ 1,10,000 ರೂಪಾಯಿ, ವಿದ್ಯುತ್ ಬಿಲ್ 65,000 ರೂಪಾಯಿ, ನೌಕರರ ಸಮವಸ್ತ್ರ 37,000 ರೂಪಾಯಿ, ವಾರ್ಷಿಕ ಸರ್ವಸಾಧಾರಣ ಸಭೆ 80,000 ರೂಪಾಯಿ, ಲೀಗಲ್ ಅಡ್ವೈಸರ್ ಫೀ 40,000 ರೂಪಾಯಿ, ಆಗಬಹುದಾದ ಲಾಭ 90,88,900 ರೂಪಾಯಿ, ಒಟ್ಟು 3,61,25,000. ವಿಷಯ ನಂಬರ್ 15, ಸನ್ 2025-26ನೇ ಸಾಲಿಗಾಗಿ ಲೆಕ್ಕ ಪರಿಶೋಧಕರನ್ನು ಆಯ್ಕೆ ಮಾಡುವುದು. ಸನ್ 2025-26ನೇ ಸಾಲಿಗಾಗಿ ಶ್ರೀ ಶಿವಾನಂದ್ ಬಿ ಹಾಲ್ಮಾವಿ, ಚಾರ್ಟರ್ಡ್ ಅಕೌಂಟೆಂಟ್, ಬೆಳಗಾವಿ ಅವರನ್ನು ಆಡಳಿತ ಮಂಡಳಿಯವರು ಶಿಫಾರಸು ಮಾಡಿದ್ದು, ಅದಕ್ಕೆ ತಮ್ಮ ಒಪ್ಪಿಗೆ ನೀಡಬೇಕಂತ ಕೇಳಿಕೊಳ್ಳುತ್ತೇನೆ. ಇನ್ನು ಮುಂದೆ ತಮ್ಮ ಯಾವ ಸಲಹೆ ಸೂಚನೆಗಳಿದ್ದರೆ ಕೇಳಿಕೊಳ್ಳಬೇಕು.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮಾನಂದವಾಡಿಯ ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಮಹಾಸ್ವಾಮಿಗಳು ವಹಿಸಿ ಆಶೀರ್ವಚನ ನೀಡುತ್ತಾ, ರೈತರು ಸಹಕಾರಿ ಸಂಘಗಳಿಂದ ನೀಡುವ ಸೌಲಭ್ಯಗಳನ್ನು ಪಡೆದು ಆರ್ಥಿಕವಾಗಿ ಸಬಲರಾಗಬೇಕು, ಜೊತೆಗೆ ಸಕಾಲಕ್ಕೆ ಸಾಲವನ್ನು ಮರುಪಾವತಿಸಿ ಮಾಡಿ ಸಹಕಾರಿಯ ಪ್ರಗತಿಗೆ ಶ್ರಮಿಸಬೇಕು ಎಂದರು.
ರೀತಿಯಾಗಿರ್ತಕ್ಕಂಥ ಎಲ್ಲ ರೈತರ ಸಹಕಾರ ಬಹಳ ಮುಖ್ಯವಾಗುತ್ತದೆ. ಇವತ್ತು ಸಂಘ ಸಂಸ್ಥೆಗಳು ಜನಪರವಾಗಿರಬೇಕು, ರೈತ ಪರವಾಗಿರಬೇಕು, ನೊಂದವರ ಬಾಳಿನೊಳಗ ಬೆಳಕನ್ನ ತರುವ ರೀತಿಯೊಳಗ ಎಲ್ಲರಿಗೂ ಸಹಕಾರಿಯಾಗುವ ರೀತಿಯಲ್ಲಿ ಸಂಸ್ಥೆಗಳು ಮುನ್ನಡೀತಾ ಇದ್ವು ಅಂತಂದ್ರೆ, ಆ ಸಂಸ್ಥೆಯ ಜೊತೆಗೆ ಎಲ್ಲ ರೈತರು, ಪದಾಧಿಕಾರಿಗಳು ಅತ್ಯಂತ ಪ್ರೀತಿಯಿಂದ, ನಂಬಿಕೆಯಿಂದ ಏನ್ ಮಾಡ್ತಾರಂದ್ರ ಆ ಸಂಸ್ಥೆಯ ಜೊತೆಗೆ ಒಂದು ಶಕ್ತಿಯಾಗಿ ನಿಲ್ತಾರೆ. ಈ ಸಂಸ್ಥೆಯ ಮೂಲಕವಾಗಿ ಸರ್ಕಾರದವರು ಅನೇಕ ರೀತಿಯಾಗಿರತಕ್ಕಂತಹ ಸಾಲ ಸೌಲಭ್ಯಗಳನ್ನ ಒದಗಿಸಿಕೊಡುತ್ತಾರೆ. ರೈತರಾದವರು ಏನ್ ಮಾಡಬೇಕು ಅಂತಂದ್ರೆ, ಪ್ರಾಮಾಣಿಕವಾಗಿ ಆ ಸಾಲವನ್ನ ಪಡೆದುಕೊಂಡು ಆ ಸಾಲದಿಂದ ತಮ್ಮ ಬದುಕನ್ನ ಕಟ್ಟಿಕೊಳ್ಳುವಂತಹ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿಕೊಳ್ಳಬೇಕು. ಇವತ್ತು ಸಾಲ ತಗೊಂಡು ಮಜಾ ಮಾಡುವುದು ಬೇರೆ, ಅದೇ ಸಾಲವನ್ನ ತೆಗೆದುಕೊಂಡು ನಮ್ಮ ಬದುಕಿಗೆ ಒಂದು ಭದ್ರ ಬುನಾದಿ, ಆರ್ಥಿಕ ಸಬಲತೆ ಅನ್ನತಕ್ಕಂಥದ್ದು ಬಹಳ ಮುಖ್ಯ. ಇವತ್ತು ಇದು ಕಲಿಯುಗ ಅನ್ನತಕ್ಕಂಥದ್ದು. ಕಾಂಚನಂ ಕಾರ್ಯಸಿದ್ಧಿ ಅಂತ ಹೇಳ್ತೇವೆ. ದುಡ್ಡೇ ದೊಡ್ಡಪ್ಪ ಅಂತ, ವಿದ್ಯೆ ಅದರಪ್ಪ ಅಂತ ಹೇಳ್ತಿದ್ರು ಮೊದಲು. ದುಡ್ಡೇ ದೊಡ್ಡಪ್ಪ, ವಿದ್ಯೆ ಅದರಪ್ಪ. ಇವತ್ತು ಎರಡೂ ಸನ್ನಿವೇಶವನ್ನ ಇಲ್ಲಿ ನಾವು ನೋಡುತ್ತಾ ಇದ್ದೇವೆ. ಅಂದರೆ ಇವತ್ತಿನ ದಿನದಲ್ಲಿ ಹಣ ಬಹಳ ಮುಖ್ಯವಾಗಿರುತ್ತದೆ, ಆದರೆ ಹಣದ ಜೊತೆಗೆ ಗುಣನೂ ಕೂಡ ಬಹಳ ಮುಖ್ಯ ಅನ್ನತಕ್ಕಂಥದ್ದನ್ನ ಎಲ್ಲರೂ ಇವತ್ತು ಅರ್ಥ ಮಾಡಿಕೊಳ್ಬೇಕು. ಗಳಿಸುವುದರೊಳಗ, ಹಣವನ್ನ ಬಳಸುವುದರೊಳಗ ನಾವೆಲ್ಲರೂ ಕಾರ್ಯನಿರತರಾಗಿದ್ದೇವೆ. ಆದರೆ ಹಣದ ಜೊತೆಗೆ ಗುಣ ಇತ್ತು ಅಂತಂದ್ರೆ ಹಣ ನಮಗ ಸುಖವನ್ನ ಕೊಡುತ್ತದೆ, ಹಣ ನಮಗ ಶಾಂತಿಯನ್ನ ಕೊಡುತ್ತದೆ, ಹಣ ನಮಗೆ ಸಮೃದ್ಧವಾಗಿರತಕ್ಕಂತಹ ಬದುಕನ್ನ ಕಟ್ಟಿಕೊಡುತ್ತದೆ ಅಂತಕ್ಕಂಥದ್ದು ಗುಣ ಇದ್ರೆ. ಅದೇ ಅವಗುಣಗಳಿದ್ವು ಅಂತಂದ್ರೆ, ಹಣ ಇದೆ ಆದರೆ ಗುಣ ಇಲ್ಲ, ಅವಗುಣಗಳಿದ್ದಾವೆ ಅಂತಂದ್ರೆ ಆ ಹಣವೇ ಅವನ ಅನಾರೋಗ್ಯಕ್ಕೆ, ಅವಗುಣಗಳಿಗೆ ಮತ್ತು ದುಶ್ಚಟಗಳಿಗೆ ಕಾರಣವಾಗಿ ಅವನ ಜೀವನ ಅಂತ್ಯ ಆಗಲಿಕ್ಕೂ ಕೂಡ ಸಾಧ್ಯವಾಗಿರುತ್ತದೆ ಅಂತಕ್ಕಂಥದ್ದು. ಹಾಗಾಗಿ ಬಂಧುಗಳೇ, ನಾವೆಲ್ಲರೂ ಕೂಡ ಏನ್ ಮಾಡಬೇಕು ಅಂತಂದ್ರೆ ಹಣವನ್ನ ಗಳಿಸಬೇಕು, ಒಂದಿಷ್ಟು ಹಣವನ್ನ ಉಳಿಸಬೇಕು, ಸತ್ಕಾರ್ಯಗಳಿಗೆ ಬಳಸಬೇಕು. ಗಳಿಸು, ಉಳಿಸು ಮತ್ತು ಬಳಸು ಅನ್ನುವಂತಹ ಈ ಮೂರು ಸೂತ್ರಗಳನ್ನ ಪ್ರತಿಯೊಬ್ಬರು ಕೂಡ ಅಳವಡಿಸಿಕೊಳ್ಳಬೇಕು ಅನ್ನುವಂತಹ ಮಾತನ್ನ ಹೇಳ್ತಾ ಇವತ್ತು.
ಕಾರ್ಯಕ್ರಮದಲ್ಲಿ ಬೆಳಗಾವಿ ಜಿಲ್ಲಾ ಸಹಕಾರ ಸಂಘಗಳ ಉಪನಿಬಂಧಕರಾಗಿ ಸೇವೆ ಸಲ್ಲಿಸುತ್ತಿರುವ ಕೆಎಎಸ್ ಮುಗಿಸಿದ ಗ್ರಾಮದ ಪ್ರಪ್ರಥಮ ಸುಪುತ್ರ ರವೀಂದ್ರ ಅಣ್ಣಾಸಾಬ್ ಪಾಟೀಲ್ ದಂಪತಿಗಳನ್ನು ಗ್ರಾಮದ ವಿವಿಧ ಸಂಘಟನೆಗಳು ಮತ್ತು ಗ್ರಾಮಸ್ಥರ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು.
ಸನ್ಮಾನ ಸ್ವೀಕರಿಸಿ ಮಾತನಾಡಿದ ರವೀಂದ್ರ ಪಾಟೀಲ್, ಇಂದು ನಾನು ಉನ್ನತ ಹುದ್ದೆಯಲ್ಲಿ ಸೇವೆ ಸಲ್ಲಿಸುವಲ್ಲಿ ನನ್ನ ಗ್ರಾಮದ ಗುರು ಹಿರಿಯರ, ತಂದೆ ತಾಯಿ ಹಾಗೂ ಪರಿವಾರದವರ ಪಾತ್ರ ಪ್ರಮುಖವಾಗಿದೆ. ನನಗೆ ಕಲಿಸಿದ ಗುರುಗಳಿಂದ ಸನ್ಮಾನ ಸ್ವೀಕರಿಸುತ್ತಿರುವುದು ಹೆಮ್ಮೆಯ ವಿಷಯವಾಗಿದೆ ಎಂದರು.
ಆಶೀರ್ವಾದದಿಂದ ಚಿರಪರಿಚಿತ ಮನೆತನ ಇರೋದು, ಅವರ ಆಶೀರ್ವಾದ, ಇವೆಲ್ಲರ ರಿಸಲ್ಟೇ ಇವತ್ತು ನಾವು ಈ ಸ್ಥಾನಮಾನ ಇದೆ. ಈ ಸತ್ಕಾರ ನಿಮ್ಮದು ಇವರೆಲ್ಲರಿಗೂ ಸಲ್ಲಬೇಕಂತ ನನ್ನ ಭಾವನೆ. ಎಲ್ಲ ಈ ಸತ್ಕಾರದಲ್ಲಿ ಹೆಮ್ಮೆ, ಎಲ್ಲದಕ್ಕಿಂತ ಹೆಮ್ಮೆಯ ವಿಷಯ ಇರೋದು ನನಗೆ. ನನ್ನ ಈ KAS selection ಆದ್ಮೇಲೆ ಮೊದಲನೇ ಸತ್ಕಾರ ನನ್ನ ತಾಯಿ ಜೊತೆ ಜ್ಯುವೆಲ್ಲರಿ ಮೇಡಮ್ ಅವರು ಅಲ್ಲಿ ಹಮ್ಮಿಕೊಂಡ ಕಾರ್ಯಕ್ರಮದಲ್ಲಾಯ್ತು. ಎರಡನೇದು ನಮ್ಮ ಶಾಲೆಯ ಫಂಕ್ಷನ್ ರೀಸೆಂಟ್ ಮಾಡಿದ್ರು, ಅವಾಗೂ ನನ್ನ ತಂದೆಯವ್ರ ಕೈಯಲ್ಲಿ ಆಯ್ತು. ಇವತ್ತು ನನ್ನ ಗುರುಗಳ ಕೈಯಾಗಾಯ್ತು. ಸೊ ಸತ್ಕಾರದ ಪರಿಪೂರ್ಣತೆ ಒಂದು ನನ್ನ ಪಾಲಿಗೆ ಎಲ್ಲ ಮುಗಿದು ಹೋಯ್ತು ಅಂತ ನಾನು ಭಾವಿಸ್ಕೊಂಡು ಇವತ್ತು ಇನ್ನೂ ಹೆಮ್ಮೆ ಪಡ್ತಾ ಇದ್ದೀನಿ. ಏನಂದ್ರೆ ಈ ಮನೆ ನಾವು ಈ ಇವತ್ತಿನ ಈ ಸತ್ಕಾರ ಮೂರ್ತಿಗಳು ನನ್ನ ಜೊತೆ ಇನ್ನೂ ಇಬ್ಬರು ಜನ ಇಲ್ಲಿ ಗೌರ್ಮೆಂಟ್ ಪದಾಧಿಕಾರಿಗಳು ಅವರು ಇವತ್ತಿನ ಸಭೆಯಲ್ಲಿ ಇದ್ದಾರೆ. ನಮ್ಮ ಕಿರಣ್ ಅವರು ಇಲ್ಲ. ಆದ್ರೆ ಗೌರ್ಮೆಂಟ್ದಲ್ಲಿ ಒಂದು ಹುದ್ದೆ ಯಾರು ಪಡೆದಿರ್ತಾರೋ ಸ್ವಲ್ಪ ಅವ್ರಿಗೆ ಅನುಭವ ಇರುತ್ತೆ. ನೀವೆಲ್ಲ ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ ಇವರಿಂದನೇ ನಾವು ಈಗ ಪಡ್ಕೊಂಡಿರ್ತೀವಿ. ಆದ್ರೆ ಸುಮ್ಮನೆ ಒಂದು ಈ ಇನ್ಸಿಡೆಂಟ್ಗೆ ಒಂದು ಕತೆ, ನಾನು ನಿಮ್ಗೆ ಏನ್ ಮಾತಾಡೋದು, ನಮ್ಮವ್ರು ನನ್ನ ಮುಂದೆ ಊರಾಡೋದು ಏನ್ ಮಾತಾಡೋದು ಅಂತ ಗೊತ್ತಿಲ್ಲ, ಒಂದು ಕತೆ ನೆನ್ಪು ಮಾಡ್ಕೊಂಡು ಬಂದಿದ್ದೀನಿ. ಕರಾವಳಿ ಭಾಗದಾಗ ಒಬ್ಬರ ಫ್ಯಾಮಿಲಿ ಜಸ್ಟ್ ಒಬ್ಬ ಡ್ರೈವಿಂಗ್ ಕಲ್ತ ಹುಡುಗ ಕಾರ್ ಹೊಡಿತಾ ಹೋಗ್ತಾ ಇದ್ದಾನೆ. 18 ವರ್ಷ ಇರ್ಬೋದು, 20 ವರ್ಷ ಇರ್ಬೋದು, ಗಾಡಿ ಹೊಡಿತಾ ಹೋಗ್ತಾ ಇದ್ದ. ಕರಾವಳಿದಾಗ ಸ್ವಲ್ಪ ಗಾಳಿನೂ ಜಾಸ್ತಿ, ಮಳಿನೂ ಜಾಸ್ತಿ, ಮಧ್ಯದಲ್ಲಿ ಬಿರುಗಾಳಿನೂ ಸ್ಟಾರ್ಟ್ ಆಯ್ತು, ಅಡಮಳಿನೂ ಸ್ಟಾರ್ಟ್ ಆಯ್ತು. ಅವ ಬಾಜುಕಿದ್ದವ್ರಿಗೆ ಕೇಳಿದಂತ ಫ್ಯಾಮಿಲಿ ಅವ್ರಿಗೆ, ಏನ್ ಮಾಡೋದು ಇನ್ನ ಮುಂದೆ, ಇಷ್ಟು ಜೋರ್ ಮಳೆ ಬರಾಕತ್ತೈತಿ.
ಇದೇ ವೇಳೆ ಗ್ರಾಮದ ಸುಪುತ್ರರಾದ ಕಿರಣ್ ಬಾಬಾಸಾಬ್ ಪಾಟೀಲ್ ಸಾಗರ್ ಮೆಸ್ಕಾಂನಲ್ಲಿ ಮತ್ತು ರವಿ ಸದಾಶಿವ್ ಘಾಟ್ಗಿ ಚಿಕ್ಕೋಡಿ ಲೋಕೋಪಯೋಗಿಯಲ್ಲಿ ಸಹಾಯಕ ಅಭಿಯಂತರರಾಗಿ ಸೇವೆ ಸಲ್ಲಿಸುತ್ತಿದ್ದು, ಇವರನ್ನು ಸಹ ಸನ್ಮಾನಿಸಲಾಯಿತು. ಜೊತೆಗೆ ಗ್ರಾಮದ ಸುಪ್ರೀತ್ ಶ್ರೀಪಾಲ್ ಬಿಷ್ಟಣ್ಣವರ್ ಎಂಎಸ್ ಉನ್ನತ ಶಿಕ್ಷಣಕ್ಕೆ ಯುನೈಟೆಡ್ ಕಿಂಗ್ಡಮ್ಗೆ ಹೋಗುತ್ತಿದ್ದು, ಇವರನ್ನು ಸಹ ಸನ್ಮಾನಿಸಲಾಯಿತು.
ಇದರೊಂದಿಗೆ ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿಗೆ ಪಾತ್ರರಾದ ಕೆಎಸ್ಎಸ್ ಪ್ರೌಢಶಾಲೆಯ ಮುಖ್ಯಾಧ್ಯಾಪಕ ಎಂಸಿ ಹೂಗಾರ್ ಮತ್ತು ತಾಲೂಕಾ ಉತ್ತಮ ಶಿಕ್ಷಕ ಪ್ರಶಸ್ತಿಗೆ ಪಾತ್ರರಾದ ದೈಹಿಕ ಶಿಕ್ಷಕ ಡಿಆರ್ ನಾಯಿಕ್ ಅವರನ್ನು ಕೂಡ ಸನ್ಮಾನಿಸಲಾಯಿತು. ಸಭೆಯ ಅಧ್ಯಕ್ಷತೆಯನ್ನು ಸುಧಾಕರ್ ಗಣೇಶ್ವಾಡಿ ವಹಿಸಿದರು. ಈ ವೇಳೆ ಸಹಕಾರಿಯ ನಿರ್ದೇಶಕರಾದ ಬಾಬುಗೌಡ ರಾಮಗೌಡ ಪಾಟೀಲ್, ಶಿವಾನಂದ್ ಅಣ್ಣಾಸಾಬ್ ಕಡೋಲಿ, ಚಿದಾನಂದ್ ಬಾಬು ಮಿಣಚಿ, ಆದಿನಾಥ್ ಅಣ್ಣಪ್ಪ ಮಗ್ದುಂ, ಸೌ ಮಾಲ್ತಿ ಸುರೇಶ್ ಪಾಟೀಲ್, ಸೌ ಸೇವಂತಿ ವಿಶ್ವನಾಥ್ ಶಮ್ನೇವಾಡಿ, ಮಹಮ್ಮದ್ ರಫೀಕ್ ಕಮಾಲ್ ಮುಜಾವರ್, ಮಚ್ಚೇಂದ್ರ ವಸಂತ್ ಗಸ್ತಿ, ಸೌ ಕುಸುಮ ಜೈಪಾಲ್ ಎಂ ಕನಮರಡಿ, ದೀಪಕ್ ಬಾಬಾ ಸಾಹೇಬ್ ಪಾಟೀಲ್ ಮತ್ತು ಸಹಕಾರಿಯ ಸಿಬ್ಬಂದಿ ವರ್ಗದವರು, ರೈತ ಸದಸ್ಯರು, ಜುಗೂಳ್ ಶಹಾಪುರ್ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಶಿಕ್ಷಕ ಎಎಂ ಮಿಣಚಿ ಸ್ವಾಗತಿಸಿ ನಿರೂಪಿಸಿ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಜುಗುಳದಿಂದ ಬಸವರಾಜ್ ತಾರ್ದಾಳೆ.